ಈ ಸೌಜನ್ಯನ ಕೇಸಿಂದನಾದರೂ ನಮ್ಮ ಜನ ಮೂಢನಂಬಿಕೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ದೇವಸ್ಥಾನಗಳು, ಧರ್ಮಾಧಿಕಾರಿಗಳು, ದೇವರು, ಪಟ್ಟ, ಇನ್ನೊಂದು ಮತ್ತೊಂದು ಮಗದೊಂದು ಅಂತಂದ್ಬಿಟ್ಟು ಕೊಳ್ಳೆ ಹೊಡೆಯೋಂಥ ದೇವಸ್ಥಾನಗಳು, ಧರ್ಮಾಧಿಕಾರಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ತುಂಬ ಜನ ಇದ್ದಾರೆ. ಇದರಿಂದ ನಮ್ಮ ಜನಗಳು ಯಾವ ಥರ ಆಗ್ಬಿಟ್ಟಿದ್ದಾರೆ ಅಂತಂದರೆ, ಅಕಸ್ಮಾತು ಆ ದೇವಸ್ಥಾನಕ್ಕೆ ನಾವು ಹೋಗಲಿಲ್ಲ ಅಂತಂದರೆ, ಅವ್ರು ಕೇಳಿದ ಕಾಣಿಕೆ ನಾವು ಕೊಡಲಿಲ್ಲ ಅಂತಂದರೆ ನಮಗೆಲ್ಲಿ ಕೆಟ್ಟದಾಗ್ಬಿಡುತ್ತೋ, ನಾವಿರೋ ಪರಿಸ್ಥಿತಿಯಿಂದ ಇನ್ನೂ ಕೆಳಗಡೆ ಮಟ್ಟಕ್ಕೆ ಎಲ್ಲಿ ಹೋಗ್ಬಿಡ್ತೀವೋ, ನಮಗೆಲ್ಲಿ ಬೇರೆ ಏನಾದರೂ ಅಪಾಯ ಆಗ್ಬಿಡುತ್ತೋ ಅನ್ನೋ ಒಂದೇ ಒಂದು ಕಾರಣಕ್ಕೆ ಆ ದೇವಸ್ಥಾನದ ಪೂಜಾರಿಗಳಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ಮತ್ತೊಬ್ಬರು ಆಗಿರ್ಬೋದು, ಅವ್ರು ಹೇಳಿದ್ನ ಪರಿಪಾಲನೆವಾಗಿ ಪಾಲನೆ ಮಾಡ್ತಾಯಿದ್ದಾರೆ. ಯಾವುದಕ್ಕೋಸ್ಕರ? ನಮ್ಗೆ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಿಲ್ಲ ಅಂತಂದ್ರೆ ನಮ್ಮ ಮಕ್ಕಳು ಮರಿಗಾದರೂ ಒಳ್ಳೇದಾಗಲಿ, ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೆ ಪ್ರತಿಯೊಬ್ಬರು ಜನಗಳು ಇನ್ನೂ ಮೂಢನಂಬಿಕೆಯಿಂದಲೇ ಬದುಕ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಳ್ಳಿ, ಯಾವುದೇ ದೇವರು ದೇವರು ಬಂದು ನನಗೆ ಅದು ಮಾಡಿ, ಇದು ಮಾಡಿ, ನನಗೆ ಆ ಥರ ಇದು ಮಾಡಿ, ನನಗೆ ಕಾಣಿಕೆ ಕೊಡಿ, ಹಾಂ ಭಕ್ತಿಯಿಂದ ನನಗೆ ಇನ್ನೊಂದು ಏನೋ ಒಂದು ಕಟ್ಟಿಸಿ, ಚಿನ್ನ ಕೊಡಿ, ವಜ್ರ ಕೊಡಿ, ಬೆಳ್ಳಿ ಕೊಡಿ ಅಂತ ಯಾವುದೇ ದೇವರು ಕೇಳೋದಿಲ್ಲ. ನಾನು ಕುಂತ್ಕೊಬೇಕು, ನನಗೊಂದು ಜಾಗ, ದೇವ್ರಿಗೆ ಒಂದು ಜಾಗ ಬೇಕು ಗುರು. ನೀವು ಎಲ್ಲಿರ್ತೀರೋ ಅಲ್ಲೇ ಕೈ ಮುಗಿರಿ. ಯಾರು ಹಳೆ ಕಾಲದಾಗ ಹೇಳ್ತಾರೆ, ನಮ್ಮ ಮನಸ್ಸಲ್ಲೇ ನಾವು ದೇವ್ರು ಮಾಡಿಕೊಂಡು ಊರೆಲ್ಲ ಹುಡಕಾಡ ಹುಡ್ಕಾಡ್ತೀವಿ ಅಂತ. ಆ ಥರ ನೀವು ಎಲ್ಲಿದ್ದೀರೋ ಅಲ್ಲೇ ಸಾಕು, ಒಳ್ಳೇದಾಗಲಿ ಅಂತ ಕೈ ಮುಕ್ಕೊಳ್ಳಿ, ಬೇಡ್ಕೊಳ್ಳಿ ಸಾಕು. ಅದಕ್ಕೆ ಅಂತ ಅಂದ್ಬಿಟ್ಟು ನಾವೊಂದು ಇದನ್ನು ದೇವಸ್ಥಾನ ಕಟ್ಟಿ ಅದಕ್ಕೆ ಪೂಜೆ ಮಾಡಿಕೊಂಡು ಅದಕ್ಕೆ ಬೇಕಾಗಿದ್ದಂಥ ಆಳು ಮೂಳದನ್ನ ಸಾಲ ಮಾಡಿಕೊಂಡು ತಂದು ಕೊಡೋ ಅಂಥದ್ದೇನಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ಲು, ನಿಮ್ಮ ಹತ್ರ ದುಡ್ಡಿಲ್ಲ, ನೀನು ಆ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅಂತ ಯಾರೋ ಒಬ್ಬ ಹೇಳ್ದ ಅಂತ ಒಂದೇ ಒಂದು ಕಾರಣಕ್ಕೆ ನೀವೇನು ಮಾಡ್ತೀರಾ? ಅಕ್ಕಪಕ್ಕ ನಿಮ್ಮ ಹತ್ರ ಸಾಲ ಸೋಲನಾದರೂ ಮಾಡಿ ಅವ್ರು ಕೇಳಿದ್ನ ತಂದು ನೀವು ಕೊಡ್ತೀರಾ. ಆವಾಗ ನಿಮಗೆ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ. ಇವಾಗ ನಿಮಗೆ ಒಂದು ಇಪ್ಪತ್ತು ಕೆ ಜಿ ತೂಕ ಬಿತ್ತು ಅಂತಂದರೆ ಇನ್ನೂ ಒಂದು ಹತ್ತು ಕೆ ಜಿ ಎಕ್ಸ್ಟ್ರಾ ತೂಕ ಇಲ್ಲಿ ಒರೆಸ್ತಾ ಇದ್ದಾರೆ ಆ ದೇವರ ಹೆಸರು ಹೇಳ್ಕೊಂಡು. ಈಗ ಇಪ್ಪತ್ತು ಕೆ ಜಿ ನಿಮ್ಗೆ ತೂಕ ಜಾಸ್ತಿ ಆಯಿತು ಅಂತಂದಾಗ ನೀವು ಒಂದು ಹತ್ತು ಕೆ ಜಿ ಕಡಿಮೆ ಮಾಡ್ಕೊಬೇಕು ಅಂತಂದಾಗ ಏನು ಮಾಡಬೇಕು? ನಿಮ್ಮ ತಲೆ ಮೇಲಿರೋ ನಿಮ್ಮ ಕಷ್ಟಗಳಿಗೆ ಅರ್ಧನ ಅವರು ತೆಗೆದು ಕೆಳಗೆ ಇಳಿಸ್ಬೇಕು. ನೀವು ಇನ್ನೂ ಒಂದು ಇಪ್ಪತ್ತು ಕೆ ಜಿ ಜಾಸ್ತಿ ಹೊತ್ಕೊಳ್ಳಿ, ಆಮೇಲೆ ಕಡಿಮೆ ಮಾಡ್ತೀನಿ ಅನ್ನೋ ಲೆಕ್ಕಾಚಾರ ಹೇಗಿರುತ್ತೆ ಹೇಳಿ? ಅದೇ ರೀತಿ ಈ ದೇವಸ್ಥಾನಗಳಿಂದ ತುಂಬ ಜನ ಲೂಟಿ ಮಾಡ್ತಾಯಿದ್ದಾರೆ. ಅದನ್ನ ನಾವು ಜನಗಳು ಅರ್ಥ ಮಾಡ್ಕೊಬೇಕು. ಈ ದೇವಸ್ಥಾನಗಳಿಂದ ದುಡ್ಡು ಮಾಡಿರೋದ್ರಿಂದ ಯಾವುದೇ ಒಂದು ಈಗ ಲೆಕ್ಕಾಚಾರ ಸೌಜನ್ಯನ ಕೇಸು ಯಾವ ಮಟ್ಟಕ್ಕಾಯಿತು, ಇನ್ನೂ ನ್ಯಾಯ ಸಿಕ್ಕಿಲ್ಲ, ಎಷ್ಟು ವರ್ಷ ಆಯಿತು? ಒಬ್ಬ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು ಅಂತಂದರೆ ಇಷ್ಟು ವರ್ಷ ಕಾಯಬೇಕಾ? ಅದೇ ರೀತಿ ಅದ್ರ ಬಗ್ಗೆ ಮಾತಾಡ್ದವ್ರನ್ನ ಕೂಡ ಈ ದುಡ್ಡಿರೋ ಅಂಥವ್ರು ಏನು ಮಾಡ್ತಾಯಿದ್ದಾರೆ, ಅವ್ರ ಬಾಯಿ ಮುಚ್ಚಿಸ್ತಾ ಇದ್ದಾರೆ.
ಸರ್ಕಾರ ಆಗಿರ್ಬೋದು, ಗೌರ್ಮೆಂಟ್ ಆಗಿರ್ಬೋದು, ನ್ಯಾಯ ಆಗಿರ್ಬೋದು, ಕೋರ್ಟ್ ಆಗಿರ್ಬೋದು, ಕೋರ್ಟ್ಗೆ ಇದಕ್ಕೆಲ್ಲ ಬೇಕು ಅಂತಂದರೆ ಸಾಕ್ಷಿ ಪುರಾವೆಗಳು ಮಾತ್ರ ಬೇಕು. ಆ ಸಾಕ್ಷಿ ಪುರಾವೆಗಳನ್ನೇ ನಾಶ ಮಾಡ್ತಾ ಇದ್ದಾರೆ ಯಾರು? ಈ ದುಡ್ಡಿರೋಂಥವ್ರು. ಅರ್ಥ ಮಾಡ್ಕೊಳ್ಳಿ. ಇನ್ನೂ ನಾವು ಈ ಮೂಢನಂಬಿಕೆಯಿಂದ ಹೊರಗಡೆ ಬರಬೇಕು. ಈ ದೇವರು ಅನ್ನೋದನ್ನ ನಾವು ನಂಬದಲೇ ನಮ್ಮದೇನು ಒಳ್ಳೇದು ಕೆಟ್ಟದ್ದು ಯಾವುದು ಅನ್ನೋದನ್ನ ಮಾತ್ರ ನಂಬಬೇಕು. ಈಗ ಒಂದಷ್ಟು ಜನಗಳಿದ್ದಾರೆ, ಈ ದೇವ್ರ ಹೆಸ್ರು ಹೇಳ್ಕೊಂಡು ಜಗಳ ಮಾಡಿಸೋದು, ಮತ್ತು ಜಾತಿಗಳ ಹೆಸ್ರು ಹೇಳ್ಕೊಂಡು ಜಗಳ ಮಾಡಿಸೋದು, ಈ ಧರ್ಮಗಳ ಹೆಸ್ರು ಹೇಳ್ಕೊಂಡು ಜಗಳ ಮಾಡಿಸೋದು, ಒಬ್ರಿಗೊಬ್ರಿಗೆ ತಂದಿಕ್ಕೋದು. ಇವಾಗ ನಾವೆಲ್ಲ ಚೆನ್ನಾಗಿರ್ತೀವಿ ಅಂತಂದರೆ ನಮ್ಮಿಬ್ಬರ ಮಧ್ಯೆ ಏನೋ ಒಂದು ಹೇಳ್ಬೇಕಲ್ಲ, ನಾವಿಬ್ಬರು ಚೆನ್ನಾಗಿರೋದನ್ನ ಸಹಿಸೋಕ್ಕಾಗಲ್ಲ. ನಾವಿಬ್ಬರು ಚೆನ್ನಾಗಿರ್ತೀವಿ ಅಂತಂದರೆ ಇನ್ನೊಬ್ಬನ ಮೂರನೇ ವ್ಯಕ್ತಿತ್ವಕ್ಕೆ ನಾವು ನ್ಯಾಯ ಕೇಳೋಕ್ಕೆ ಹೋಗೋದಿಲ್ಲ. ಆವಾಗ ಅವರ ಅವಶ್ಯಕತೆ ನಮಗೆ ಬೇಕಾಗಿಲ್ಲ. ಅದಕ್ಕೋಸ್ಕರ ಅವ್ರ ಅವಶ್ಯಕತೆ ಬರಲಿ ಅಂತ ಒಂದೇ ಒಂದು ಕಾರಣಕ್ಕೆ ನಮ್ಮಿಬ್ಬರುಗಳ ಮಧ್ಯೆ ಜಗ ಜಗಳ ತಂದಿಡ್ತಾ ಇದ್ದಾರೆ. ಈ ಜಾತಿ, ಈ ಧರ್ಮ, ಕುಲ, ಗೋತ್ರ ಇವೆಲ್ಲ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಇಷ್ಟಾದಮೇಲೂ ನೀವು ಇಲ್ಲ ನಮಗೆ ಜಾತಿನೇ ಮುಖ್ಯ, ಧರ್ಮನೇ ಮುಖ್ಯ, ದೇವ್ರು ಮುಖ್ಯ, ನಮ್ಮ ಆಚಾರ ವಿಚಾರಗಳೇ ಮುಖ್ಯ ಅಂತ ಅಂತಂಗಿದ್ರೆ ಅದು ನಿಮ್ಮಿಷ್ಟ. ನನಗನ್ಸಿದ್ದನ್ನ ನಾನು ಹೇಳಿದ್ದೀನಿ, ಇದ್ರ ಮೇಲೆ ನಿಮ್ಮಿಷ್ಟ. Thank you.